Hi hello, welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತಿನ ವ್ಲಾಗಲ್ಲಿ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ವತಿಯಿಂದ ಶ್ರೀ ಬ್ರಹ್ಮಶ್ರೀ ನಾರಾಯಣ ಗುರು ಶಾಖೆಯ ಬಂಧುಗಳು ಮತ್ತು ಜಿ ಎಲ್ ಆಡಿಟೋರಿಯಂ ಶಾಖೆಯ ಬಂಧುಗಳ ಜಂಟಿಯಲ್ಲಿ ಜಿ ಎಲ್ ಆಡಿಟೋರಿಯಮಲ್ಲಿ ನಡೆದಂತಹ ಮಾತೃಧ್ಯಾನ, ಮಾತೃಭೋಜನ, ಮಾತೃವಂದನ, ಮಾತೃಭೋಜನ ಕಾರ್ಯಕ್ರಮದ ಒಂದು ವ್ಲಾಗನ್ನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಲೈಕ್ ಮಾಡಿದ್ರೆ ಹಾಗಾದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಹಾಗಾದರೆ ಬನ್ನಿ ವಿಡಿಯೋ ನೋಡಿಕೊಂಡು ಬರುವ. ಸ್ನೇಹಿತರೆ, ಯಾವುದೇ ದುಂದುವೆಚ್ಚ ರಹಿತವಾಗಿ ಪರಿಸರ ಸ್ನೇಹಿ ವೇದಿಕೆಯಲ್ಲಿ ನಡೆದಂತಹ ಈ ಕಾರ್ಯಕ್ರಮದಲ್ಲಿ ಗಣಿ ಗಮನಿಸಬೇಕಾದ ಅಂಶ ಎಂದರೆ, ಹಸಿರು ಸೀರೆ, ಕೈತುಂಬ ಹಸಿರು ಮತ್ತು ಕೆಂಪು ಗಾಜಿನ ಬಳೆ ಹಾಕಿ ಹಣೆಗೆ ತಿಲಕ ಇಟ್ಟು ಮುಡಿಕಟ್ಟಿ ಮಲ್ಲಿಗೆ ಮುಡಿದ ಅಕ್ಕಂದಿರು, ಬಿಳಿ ಪಂಚೆ ಬಿಳಿ ಅಂಗಿ, ಹೆಗಲಲ್ಲಿ ಶಲ್ಯ, ಹಣೆಯಲ್ಲಿ ತಿಲಕ ಇಟ್ಟ ಅಣ್ಣಂದಿರು. ಇಲ್ಲಿ ಸನಾತನ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವಂತೆ ಮಾಡಿದ ಮತ್ತು ಆಚಾರ ವಿಚಾರಗಳನ್ನು ತಿಳಿಪಡಿಸಿದಂತಹ ಇಂತಹ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಶ್ರೀ ಪತಂಜಲಿ ಯೋಗ ಶಿಕ್ಷಕರಾದ ಮುಖ್ಯ ಗುರುಗಳಾದ ಶ್ರೀ ಕೃಷ್ಣಾನಂದ ಅಣ್ಣ, ಯೋಗೀಶ್ ಅಣ್ಣ, ಜಿಲ್ಲಾ ಸಂಚಾಲಕರಾದ ಹರೀಶ್ ಅಣ್ಣ, ಶೋಭಾ ಅಕ್ಕ, ರಕ್ಷಿತಾ ಅಕ್ಕ ಮತ್ತು ಶಾಖೆಯ ಎಲ್ಲ ಶಿಕ್ಷಕರಿಗೂ ಯೋಗ ಬಂಧುಗಳು ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ. ಸ್ನೇಹಿತರೆ, ಹಾಗಾದರೆ ಬನ್ನಿ ಬ್ಲಾಗನ್ನು ನೋಡಿಕೊಂಡು ಬರುವ. ಇಲ್ಲಿ ನೋಡಿ, ಯೋಗ ಬಂಧುಗಳೇ ಹಾಕಿರುವಂತಹ ಒಂದು ಹೂವಿನ ರಂಗೋಲಿ ಎಷ್ಟು ಚೆನ್ನಾಗಿದೆ ಅಲ್ಲ. ಶ್ರೀ ಪತಂಜಲಿ ಯೋಗ ಯೋಗ ಶಿಕ್ಷಣ ಸಮಿತಿಯನ್ನು ಹೂವಿನಿಂದ ಚೆನ್ನಾಗಿ ಅಲಂಕೃತ ಮಾಡಿದಾರಲ್ಲ. ಹಾಗೆಯೇ ಈ ರಂಗೋಲಿಯ ಮಧ್ಯಭಾಗದಲ್ಲಿ ತಾಯಿ ಮತ್ತು ಮಗುವನ್ನು ಪ್ರತಿಬಿಂಬಿಸುವಂತಹ ಚಿತ್ರಣ ಎಷ್ಟೊಂದು ಚೆನ್ನಾಗಿದೆ, ಅದ್ಭುತವಾಗಿದೆ. ಹಾಗೆ ಇಲ್ಲಿ ಹಾಕಿರುವಂಥ ರಂಗೋಲಿ ಹಾಕಿರುವಂಥ ಯೋಗ ಬಂಧುಗಳಿಗೆ ಒಂದು ಸೆಲ್ಯೂಟು ಕೊಡಲೇಬೇಕಲ್ವ. ಹಾಗೆ ಸ್ನೇಹಿತರೆ, ವೇದಿಕೆಗೆ ಬಂದಾಗ ಇಲ್ಲಿ ವೇದಿಕೆಯನ್ನು ಕೂಡ ಎಷ್ಟೊಂದು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ಪರಿಸರ ಸ್ನೇಹಿ ವೇದಿಕೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ವೇದಿಕೆಯನ್ನು ಕೂಡ ಅಲಂಕೃತ ಮಾಡಿದ್ದಾರೆ.
ಸ್ನೇಹಿತರೆ, ಇಲ್ಲಿ ನೋಡಿ, ಕಾರ್ಯಕ್ರಮಕ್ಕೆ ಬರುವ ಅಕ್ಕಂದಿರು ಅಣ್ಣಂದಿರು ಪುಟಾಣಿ ಮಕ್ಕಳನ್ನು ಯಾವ ರೀತಿ ಬರಮಾಡಿಕೊಳ್ಳುತ್ತಾರೆ ಅಂದರೆ, ಬೆಲ್ಲ ನೀರು ಕೊಟ್ಟು, ಅರಶಿನ ಕುಂಕುಮ ಹೂವು ಬಳೆ ಕೊಟ್ಟು ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳುವ ರೀತಿಯೇ ಚೆನ್ನಾಗಿತ್ತಲ್ವ.
ಅಲ್ಲಿ ಒಂದು ಸೈಡ್ ಇದೆ, ಮಕ್ಕಳು ಈ ಕಡೆ ಇದೆ. ಒಂದು ಎರಡು ಮೂರು ಸಲ ಈ ಕಡೆ. ಮತ್ತೆ ಅಂಗಳದ ಒಳಗೆ ಬಂದು ಚಪ್ಪಲಿ ಇಡ್ಲಿಕ್ಕಿಲ್ಲ. ಇಲ್ಲಿ ಶಿಕ್ಷಕರು ಮೂರ್ನಾಲ್ಕು ಮಂದಿ ಇದ್ದಾರೆ, ಗಮನಿಸ್ತಾರೆ. ಯಾರು ಚಪ್ಪಲಿ ಒಳಗೆ ಬಂದು ಹಾಕಿ ಹೋದ್ರೆ ಅವರು ಔಟ್ ಆದ್ರೆ. ಅಲ್ಲಿ ರೆಡಿ? ಸಾಲು ನೇರ ಮಾಡುವ, ನೇರ ಸಾಲು, ನೇರ ಸಾಲು, ಆದಷ್ಟು ನೇರ ನೇರ, ಆ ಸಾಲು ನೇರ ಇಲ್ಲ, ನೇರ ಮಾಡಿ, ನೇರ ನೇರ. ಒಂದೇ ನೇರ ನೋಡ್ಕೊಳ್ಳಿ. ಹಾ ಚಿತ್ರ ಅಲ್ಲಿ ಬರುವಾಗ ಚಪ್ಪಲಿ ಇಟ್ಟುಕೊಂಡು ಅದೇ ಬೇಗ ಬೇಗ ಚಪ್ಪಲಿ, ಉಳಿದವರಿಗೆ ಚಪ್ಪಲಿ ತಟ್ಟಿ. ನೋಡ್ಕೊಳ್ಳಿ, ನೋಡ್ಕೊಳ್ಳಿ.
ಓಡಿ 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 ಓಡಿ, fast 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 fast. ನಮಸ್ಕಾರ ಮಾಡಿ, ಎಲ್ಲರಿಗೂ ನಮಸ್ಕಾರ ಮಾಡಿ. ಚಪ್ಪಲ್ ಒಳಗಡೆ ಹೋಗಿ, ಒಳಗಡೆ ಹೋಗಿ ಬನ್ನಿ. ಫಾಸ್ಟ್ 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 ಫಾಸ್ಟ್, ಚಪ್ಪಲ್ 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 ಹಾಕಿಕೊಂಡು ಹೋಗಿ, ನಿಮಗೆ ಕಷ್ಟ ಆಗ್ತದೆ. ಟಚ್ ಮಾಡಬೇಕು, ಕೈ ಕೊಟ್ಟು ಹೋಗ್ಬೇಕು, ಕೈ ಕೊಟ್ಟು ಸೊಳ್ಳೆ ಹೋಗ್ಲಿಕ್ಕಿಲ್ಲ. Fast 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 fast, ಓಡಿ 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 ಓಡಿ. ಚಪ್ಪಲ್ ಹಾಕಿ, ಚಪ್ಪಲ್ ಅಲ್ಲೇ ಇಲ್ಲ, ಅಲ್ಲೇ ಉಂಟು. ಅದು ಅಂಗಣ, ಅಂಗಣದ ಒಳಗೆ ಬರ್ಲಿಕ್ಕಿಲ್ಲ. ಫಾಸ್ಟ್ ಫಾಸ್ಟ್, ಅಂಗಣದ ಒಳಗಡೆ ಚಪ್ಪಲ್ ಇಡ್ಲಿಕ್ಕಿಲ್ಲ, ಹೊರಗಡೆ ಇದೆ. ಫಾಸ್ಟ್ ಫಾಸ್ಟ್ ಫಾಸ್ಟ್, ಚಪ್ಪಲ್ ಅಲ್ಲಿಲ್ಲ, ಇದು ಅಂಗಣ, ಹೊರಗಡೆ ಉಂಟು ಚಪ್ಪಲ್. ಅಂಗಣದ ಒಳಗಡೆ ಚಪ್ಪಲ್ ಹಾಕಿ ಹೋಗುವುದಿಲ್ಲ. ಫಾಸ್ಟ್ ಫಾಸ್ಟ್ ಫಾಸ್ಟ್, ನೀವು ಹೊರಗಡೆ ಚಪ್ಪಲ್ ಇಟ್ಟು ಒಳಗಡೆ ಚಪ್ಪಲ್ ಹಾಕಿಕೊಂಡು ಹೇಗೆ ಹೋಗುದು? Fast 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 fast. ಹಿಂದೆ ಇದ್ದವರಿಗೆ ಮುಂದೆ ಮುಂದೆ ಬರಬೇಡಿ, ಹಿಂದೆ ಇದ್ದವರು ಮುಂದೆ ಮುಂದೆ ಬರಬೇಡಿ. ಫಾಸ್ಟ್ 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 ಫಾಸ್ಟ್, ಓಡಿ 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 ಬೇಗ. ಚಪ್ಪಲ್ ಅಲ್ಲೇ ಹಾಕಿ, ಇಲ್ಲಿ ಅಂಗಣದ್ದು ನೋಡಿ, ಇದಕ್ಕೆ ಈ ಚಪ್ಪಲ್ ಅಲ್ಲಿ ಇಟ್ಕೊಬೇಕಲ್ವಾ, ಅಲ್ಲೇ ಇಡ್ಬೇಕು ಚಪ್ಪಲ್. ಫಾಸ್ಟ್ ಫಾಸ್ಟ್ ಟಚ್ ಮಾಡಿ, ಚಪ್ಪಲ್ ಅಲ್ಲಿ ಇಲ್ಲ, ನೀವು ನೋಡಿ ಬಿಟ್ಟು ಹೋಗ್ತೀರಿ. ಫಾಸ್ಟ್ ಫಾಸ್ಟ್, ಓಡಿ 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 ಓಡಿ, ಬೇಗ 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 ಬೇಗ. ಫಾಸ್ಟ್ ಫಾಸ್ಟ್, ಚಪ್ಪಲ್ ಚಪ್ಪಲ್. ಅವ್ರು ಟಚ್ ಮಾಡೋದು ಮುಂಚೆ ಆಮೇಲೆ ಒಳಗಡೆ ಬರಬೇಡಿ. Fast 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 fast, ಬೇಗ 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 ಬೇಗ. ಒಂದು ಸಮಯ ಇದು. ಇಲ್ಲಿ ಓಡಿ ಓಡಿ ಬೇಗ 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 ಬೇಗ. ಚಪ್ಪಲೆಲ್ಲ ಅಂಗಡಿ ಒಳಗಡೆ ಬಂತು ನೀವು. ಚಪ್ಪಲ್ ಹೊರಗಡೆ. ಬೇಗ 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 ಫಾಸ್ಟ್. ಯಾರು ಪದ್ಧತಿ ಯಾರು ಕೈ ಕೈಯಲ್ಲಿ ಸ್ಟಾರ್ಟಿಂಗ್ ನೀವು ಹೀಗೆ ಆಗುತ್ತೆ ಸ್ಟಾರ್ಟಿಂಗ್ ಆಯ್ತು, ಅಲ್ಲಿ ಆಯ್ತು ನೋಡಿ. ಸ್ಟಾರ್ಟಿಂಗ್ ಬೇಗ ಬೇಗ ಬೇಗ.
ಹಾ, ಎಲ್ಲ ಜನರು ಸುಖ ನೆಮ್ಮದಿಯಿಂದ ಜೀವನ ಸಾಗಿಸ್ತಾ ಇದ್ರು. ಹೀಗಿರುವಾಗ ಹೋಗು, ನೀರು ಬಂದು ಮಾತ್ರ ವಾಪಸ್ ಹೋಗ್ತದೆ, ಈಗ ನೀರಿಲ್ಲ, ಈಗ ನೀರು ಬರಲ್ಲ, ಹೋಗು, ಸುಭಿಕ್ಷ ಮಾಡ್ಬೋದು ನಮ್ಮ ಊರು ಅಂತ ಹೇಳಿದ್ರು. ಹಾಗಾದ್ರೆ ಅಭಿಷೇಕ ಮಾಡಬೇಕಿದ್ರೆ ರಾಜ ಒಬ್ಬನೇ ಮಾಡಿದ್ರೆ ಆಗುದಿಲ್ಲ, ಊರಿನವರೆಲ್ಲ ಒಟ್ಟಿಗೆ ಸೇರಿಕೊಂಡು ಹಾಲಿನ ಅಭಿಷೇಕ ಮಾಡುವ. ಅದಕ್ಕೆ ನೀವೆಲ್ಲ ಬಂದು ಅರೆಮನೆಯ ಮುಂಭಾಗದಲ್ಲಿ ಇಟ್ಟಿರುವಂತಹ ದೊಡ್ಡ ಪಾತ್ರೆಯಲ್ಲಿ ಎಲ್ಲ ಮನೆಯವರು ಬಂದು ಹಾಲು ಅಂತ ಹೇಳಿದ್ರು. ಅದೇ ರೀತಿಯಾಗಿ ಒಂದು ದಿವಸ ಬಹಳಷ್ಟು ಎಲ್ಲರೂ ಬಂತು, ರಾಜನ ಕಣ್ಣು ತಪ್ಪಿಸ್ಲಿಕ್ಕೆ ಆಗುದಿಲ್ಲ. ಚರಂಡಿಯಲ್ಲಿ ನೀರು, ಮಾಡಿದ ಮೇಲೆ ನೀರು, ಬೇಗ ಹೋಗ್ಬೇಕು, ಮುಂದೆ ಮುಂದೆ ಹೋಗ್ತಾ ಇರ್ಬೇಕು. ಹಳ್ಳ ಕೊಳ್ಳ ಗದ್ದೆಗಳಲ್ಲಿ ನೀರೇ ನೀರು, ನದಿಯಲ್ಲಿ ನೀರು, ಎಲ್ಲೆಲ್ಲೂ ನೀರು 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 ನೀರೇ ನೀರು, ಎಲ್ಲ ಕಡೆ ನೀರು ಬಂದು ಆ ಬಳಿಕ ಮತ್ತೆ ರಾಜ್ಯ ಸುಭಿಕ್ಷವಾಗಿ ಚೆನ್ನಾಗಿ ಆಡಳಿತ ಮಾಡ್ಕೊಂಡು ಬರ್ತಾರೆ. ಹರಿ ಓಂ.
ಹರಿ ಓಂ ಹರಿ ಓಂ ಹರಿ ಓಂ ಹರಿ ಓಂ. ನಿಂತ್ರೆ ನಾವೇನ್ ಮಾಡ್ತೇವೆ? ತಾಯಿಗೆ ಅರಿವಿಲ್ಲದೆ ನಾವು ಕದ್ದು ತಿಂತಾ ಇದ್ವಾ? ಆದ್ರೆ ಉಳಿದ ಅಣ್ಣ ಅಕ್ಕ ಏನ್ ಮಾಡ್ತಾರೆ? ಈ ರೀತಿಯಾಗಿ ಆ ದಿನಗಳನ್ನು ಮತ್ತೊಮ್ಮೆ ನೆನೆಸ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ಬಾಲ್ಯದಲ್ಲಿ ಕದ್ದು ತಿಂದಾಗ ಯಾವ ರೀತಿ ಭಾವನೆಗಳು ನಮ್ಮ ಮುಖದಲ್ಲಿ ಮೂಡಿದ್ವು, ಆ ರೀತಿಯಾಗಿ ಪ್ರತಿಯೊಬ್ಬರಿಗೂ ಕೂಡ ಎಷ್ಟು ಬಂಧುಗಳಿದ್ದಾರೆ, ಎಲ್ಲರೂ ಹೋಗಿ ನಗುವಿನ ಮೂಲಕ ಆ ಭಾವನೆಯನ್ನು ವ್ಯಕ್ತಪಡಿಸ್ತೇವೆ. ಸಿದ್ಧ ಹಾ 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 ಹೋ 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 ಹಾ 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 ಹೋ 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 ಹಾ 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 ಹೋ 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 ಇಡೀ ಮನ ಹೋಗ್ಬೇಕು. ಎಲ್ಲ ತೊಡೆ ಲಾಸ್ಟ್ ಹೋಗ್ಬೇಕು, ಲಾಸ್ಟ್ ಹೋಗ್ಬೇಕು, ಯಾಕಂದ್ರೆ ತೊಡೆ.
ಶಾರೀರಿಕ ಅನುಭವವನ್ನು ಮತ್ತೊಮ್ಮೆ ಮನಪೂರ್ವಕವಾಗಿ ಅಂತರಂಗದ ಮೂಲಕ ಪರಮಾತ್ಮನನ್ನ ನೆನೆಯುತ್ತಾ ಮತ್ತಷ್ಟು ನಗಬೇಕು ಅಂತ ಅನಿಸಿದ್ರೆ ಖಂಡಿತವಾಗಲೂ ಮತ್ತೊಮ್ಮೆ ನಗು ಬಿಡೋಣ. ಯಾವುದೇ ನಿರ್ಬಂಧ ಇಲ್ಲದೆ ಸಹಜವಾಗಿ ನಗುವನ್ನ.
ಅಮ್ಮ ಸೋತಾಗ ಕೈಯ ಹಿಡಿದು ನಿಲ್ಲುವವಳು ಅಮ್ಮ, ಅತ್ತಾಗ ಕಣ್ಣೀರು ಒರೆಸುವವಳು ಅಮ್ಮ. ಈ ಜಗತ್ತಿನಲ್ಲಿ ನಿನ್ನ ಮೀರಿಸುವ ಇನ್ನೊಂದು ಬಂಧುವಿಲ್ಲ ಅಮ್ಮ. ಅಮ್ಮ ಎಂದರೆ ಏನೋ ಹರ್ಷವು ನಮ್ಮ ಪಾಲಿಗೆ ಅವಳೇ ದೈವವು. ಒಂದು ಜನ್ಮದ ಋಣವನ್ನ ಇನ್ನೇಳು ಜನ್ಮದಲ್ಲಿ ತೀರಿಸಲು ಅಸಾಧ್ಯ.
ಚಿದಾಭಾಸಕಂ ಸರ್ವಗಂ ಜ್ಞಾನಗಮ್ಯಂ ಆಕಾಶ ರೂಪಂ ಪರೇಶಂ ಪರಬ್ರಹ್ಮ ರೂಪಂ ಗಣೇಶಂ ಭಜೆ.
ನಮ್ಮ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಶ್ರೀಮತಿ ಮಾಧುರಿ ಅಕ್ಕ ಇವರನ್ನು ಸಮಿತಿಯ ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಹರಿ.
ಕಾರ್ಯಕ್ರಮ ಅಂತ ಹೇಳಿದರೆ ನಿಮಗೆ ಶಿಕ್ಷಕರು ನಿತ್ಯ ತರಗತಿ ಮಾಡುವಾಗ ಹೇಳಿರ್ಬೋದು, ನೀವು ಕೂಡ ಗಮನಿಸಿರ್ಬೋದು. ಇಲ್ಲಿ ಬರಿಯ ಯೋಗ ಆಸನಗಳನ್ನು ಅಥವಾ ಪ್ರಾಣಾಯಾಮಗಳನ್ನು ಮಾತ್ರ ಹೇಳಿಕೊಡುವಂಥದ್ದಲ್ಲ, ಒಂದಷ್ಟು ವಿಚಾರಗಳನ್ನು ನೆನಪು ಮಾಡುವಂಥದ್ದು. ಆದರೆ ಗೊತ್ತಿಲ್ಲದ ಯಾವುದೇ ವಿಚಾರಗಳಿಲ್ಲ, ಎಲ್ಲ ನಮಗೆ ಗೊತ್ತಿರುವಂಥದ್ದೇ. ನಮ್ಮ ಹಿರಿಯರಿಂದ ಕಲ್ತಿದ್ದೇವೆ, ಅದೇ ಮಾಡ್ತಿದ್ದೇವೆ. ಅದನ್ನು ನಮ್ಮ ಹಿರಿಯರು ಹಿಂದೆ ಹೇಗೆ ಜೀವನವನ್ನು ಸಾಗಿಸ್ತಾ ಇದ್ರು, ಈಗಿನ ಸ್ಥಿತಿಯಲ್ಲಿ ನಾವು ಹೇಗೆ ಬದಲಾಗಿದ್ದೇವೆ, ಅದನ್ನು ನೆನಪು ಮಾಡುವ ಕ್ರಿಯೆಯನ್ನು ಪ್ರತಿನಿತ್ಯ ಇದರಲ್ಲಿ ತರಗತಿಗಳಲ್ಲಿ ನೆನಪು ಮಾಡ್ತಾ ಇದ್ದಾರೆ, ಗೊತ್ತಿದೆ ನಮಗೆ. ಅದೇ ರೀತಿಯ ಒಂದು ಕಾರ್ಯಕ್ರಮ ಮಾತೃಭೋಜನ ಕಾರ್ಯಕ್ರಮ. ವಿಶೇಷವಾಗಿ ಇದನ್ನು ಯಾಕೆ ಸಮಿತಿಯಲ್ಲಿ ನಲವತ್ತೆಂಟು ದಿವಸದ ಶಿಕ್ಷಣ ಆದ ಬಳಿಕ ಅದನ್ನು ಕಾರ್ಯಕ್ರಮವನ್ನು ಮಾಡ್ತೇವೆ ಅಂತ ಹೇಳಿದರೆ ಉದ್ದೇಶ, ನಾವು ನಮ್ಮ ಅಮ್ಮನನ್ನು ಅಥವಾ ಮಾತೃ ಸ್ವರೂಪರನ್ನು ಯಾವ ರೀತಿಯಾಗಿ ನೋಡ್ಕೊಳ್ತಿದ್ದೇವೆ, ಈಗ ಅದನ್ನು ಎಲ್ಲಿ ಮರೆತು ಹೋಗಿದ್ದೇವೆ, ಅದನ್ನು ನೆನಪು ಮಾಡುವಂತಹ ಕಾರ್ಯಕ್ರಮ. ಅದರ ಜೊತೆಗೆ ಮಾತೃಭೋಜನ, ಅಮ್ಮ ಯಾವ ರೀತಿ ಕೈ ತುತ್ತು ಕೊಟ್ಟು ನಮ್ಮನ್ನು ಬೆಳೆಸಿದ್ದಾಳೆ, ಈಗ ನಾವೇನು ಮಾಡ್ತಿದ್ದೇವೆ, ಈ ಎಲ್ಲವನ್ನು ಸಂಕ್ಷಿಪ್ತವಾಗಿ ನಾವು ತಿಳಿದುಕೊಂಡು ಅದನ್ನು ನೆನಪು ಮಾಡಿಕೊಂಡು ಮತ್ತೆ ನಮ್ಮ ಆ ಹಿಂದಿನ ಕಾಲದಲ್ಲಿ ಆ ಜೀವನ ಸಾಮರಸ್ಯ, ಕೌಟುಂಬಿಕ ಸಾಮರಸ್ಯ ಯಾವ ರೀತಿ ಇತ್ತು, ಹೇಗೆ ಪ್ರೀತಿ ಸಂಬಂಧಗಳು ಬೆಸೆದಿದ್ದವು, ಅದನ್ನು ಮತ್ತೊಮ್ಮೆ ನೆನಪು ಮಾಡಿಕೊಂಡು ಈಗೇನು ಯೋಗದಿಂದ ಒಂದಷ್ಟು ಲಾಭಗಳಾಗಿದೆ, ಅದಕ್ಕೂ ಮಿಕ್ಕಿದಂಥ ಈ ಸಂಬಂಧಗಳನ್ನು ವೃದ್ಧಿಸುವಂಥ ಆ ಭಾವನೆಗಳನ್ನು, ಭಾವನೆಗಳಿಗೆ ಬೆಲೆ ಕೊಡುವಂಥ ಆ ಸಂಬಂಧ ಇನ್ನೂ ಗಟ್ಟಿಯಾಗಲಿ ಅನ್ನುವಂಥ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸಾಧ್ಯವಾದಷ್ಟು.
ಈ ಭೂಮಿಗೆ ತಂದವರು ಯಾರು ಎನ್ನುವುದರ ಬಗ್ಗೆ ನಾವು ಸ್ವಲ್ಪ ವಿಮರ್ಶೆ ಮಾಡಬೇಕು. ಭೂಮಿಗೆ ತಂದಂತಹ ಒಂದು ಜೀವವೇ ಅಮ್ಮ. ದೇವರು ತಾನೇ ತಾನಾಗಿ ಯಾವುದೇ ಸೃಷ್ಟಿಯನ್ನು ಈ ಭೂಮಿಯಲ್ಲಿ ಸೃಷ್ಟಿ ಮಾಡಲಿಲ್ಲ. ಮನುಷ್ಯನಾಗಲಿ, ಒಂದು ಪ್ರಾಣಿಯಾಗಲಿ, ಪಕ್ಷಿಯಾಗಲಿ, ಎಲ್ಲದಕ್ಕೂ ಈ ಭೂಮಿಗೆ ಬರಲಿಕ್ಕೆ ಒಂದು ಮಾಧ್ಯಮ ಅಮ್ಮ. ಆದ್ರಿಂದಲೇ ನಾವು ವಿಶೇಷವಾಗಿ ಅಮ್ಮನಿಗೆ ಒಂದು ದೊಡ್ಡ ಸ್ಥಾನವನ್ನು ಕೊಡ್ತೇವೆ. ಪ್ರಕೃತಿಯಲ್ಲಿ, ನಮ್ಮ ಸಮಾಜದಲ್ಲಿ ಮೂವರಿಗೆ ಅಗ್ರಸ್ಥಾನ ಇದೆ, ತಾಯಿಗೆ, ತಂದೆಗೆ ಮತ್ತು ಗುರುಗಳಿಗೆ. ಅದರಲ್ಲಿ ಮೊದಲು ನಾವು ಹೇಳುವಂತಹ ಶಬ್ದವೇ ಮಾತೃದೇವೋಭವ, ಬಳಿಕ ಪಿತೃದೇವೋಭವ, ಮತ್ತೆ ಆಚಾರ್ಯ ದೇವೋಭವ. ಈ ಸಮಾಜ ಏನು ಮಾಡಿದೆ ನಮ್ ಇದು ಇವತ್ತು ನಿನ್ನೆ ಬಂದಂತಹ ನುಡಿಗಳಲ್ಲ, ಅತಿ ಪುರಾತನ ಕಾಲದಿಂದಲೇ ನಮ್ಮ ಹಿರಿಯ ಜ್ಞಾನಿಗಳು ಈ ಮಾತನ್ನು ಈ ಸಮಾಜದಲ್ಲಿ ಸೃಷ್ಟಿಸಿದ್ದಾರೆ. ತಾಯಿಗೆ ಇರುವ ಸ್ಥಾನ ಈ ಸಮಾಜದಲ್ಲಿ ಬೇರೆ ಯಾರಿಗೂ ಕೊಡಲಿಕ್ಕಾಗುದಿಲ್ಲ, ಯಾರಿಗೂ ಪಡೀಲಿಕ್ಕೂ ಆಗುದಿಲ್ಲ. ತಾಯಿಯಾದವಳು ಒಂದು ಸ್ತ್ರೀ ಮದುವೆಯಾಗಿ ಅವಳು ಗರ್ಭವತಿಯಾದ ಕೂಡಲೇ ಆ ಮನೆಯಲ್ಲಿ ಎಲ್ಲಿಲ್ಲದ ಉತ್ಸಾಹ, ಸಂತೋಷ.
ತಾಯಿ ಆದವಳು ಹೇಳ್ತಾಳೆ ನನ್ನ ಮಗಳು ಗರ್ಭಿಣಿಯಾಗಿದ್ದಾಳೆ ಅಂತ. ಅದೇ ಅತ್ತೆ ಆದವಳು ಹೇಳ್ತಾಳೆ ನನ್ನ ಮಗನಿಗೆ ಪುತ್ರ, ಇದು ಮಗುವಿನ ಬ ಇದು ಜ್ಞಾನ ಬರ್ತದೆ, ಮಗುವಿನ ಒಂದು ಮಗು ಬರ್ತದೆ ನಮ್ಮ ಮನೆಯಲ್ಲಿ. ಮನೆಯಲ್ಲಿ ಆ ಮಗುವಿನ ತೊಟ್ಟಲಲ್ಲಿ ಹಾಕಿ ತೂಗಿಸುವಂತಹ ಒಂದು ಒಳ್ಳೆಯ ದಿನ ಬರ್ತದೆ ನಮಗೆ ಅಂತ. ಹೀಗೆ ಹತ್ತು ಹಲವು ವಿಷಯಗಳಲ್ಲಿ ಆ ಒಂದು ಗರ್ಭವತಿಯಾದ ಸ್ತ್ರೀಯನ್ನು ಎಲ್ಲರೂ ಪ್ರೀತಿಯಿಂದ ಬಹಳ ಉಲ್ಲಾಸದಿಂದ ಪೋಷಿಸಿಕೊಳ್ತಾರೆ. ಹಾಗೆ ಮನುಷ್ಯ.
ಅರವತ್ತು ದಿನ ಅಲ್ಲ, ನಿರಂತರವಾಗಿ ಇವತ್ತಿನವರೆಗೂ ನಮ್ಮೊಟ್ಟಿಗೆ ಇದ್ದು ನಿರಂತರವಾಗಿ ಅವರು ಒಂದು ಶಿಕ್ಷಣವನ್ನು ನಮಗೆ ಕೊಡ್ತಾರೆ. ನಂತರ ನೂರು ದಿನಗಳಾಗುವಾಗ ಮೊದಲೇ ಚಿಂತನೆ ಆಗ್ತದೆ ಶಾಖೆಯನ್ನು ವಿಸ್ತರಿಸಬೇಕು ಅಂತ. ಆ ಪ್ರಯತ್ನಕ್ಕೆ ಒತ್ತು ಕೊಡುವ ಹಾಗೆ ಒಂದೇ ಒಂದೇ ದಿನ ನವೆಂಬರ್ ಒಂದರಂದು ವಿಟ್ಲದಲ್ಲಿ ಎರಡು ಶಾಖೆಗಳನ್ನು ನಾವು ಪಂಚಲಿಂಗೇಶ್ವರ ಶಾಖೆಯವರು ಎರಡು ಶಾಖೆಗಳನ್ನು ಉದ್ಘಾಟನೆ ಮಾಡ್ತೇವೆ. ಉದ್ಘಾಟನೆಗೊಂಡಂತಹ ಶಾಖೆಯಲ್ಲಿ ಒಂದು ಶಾಖೆಯಲ್ಲಿ ಕೃಷ್ಣಾನಂದನವರು ಮುಖ್ಯ ಶಿಕ್ಷಕರಾಗಿರ್ತಾರೆ, ಮತ್ತೊಂದು ಶಾಖೆಯಲ್ಲಿ ಯೋಗೀಶಣ್ಣನವರು ಮುಖ್ಯ ಶಿಕ್ಷಕರಾಗಿ ನಲವತ್ತೆಂಟು ದಿನಗಳ ಒಂದು ಮಂಡಲವನ್ನು ಪೂರೈಸಿ ಈ ದಿನ ಅರವತ್ತನೇ ದಿನ ಮಾತು ಪೂಜನ, ಮಾತು ವಂದನ, ಮಾತು ಭೋಜನ ಕಾರ್ಯಕ್ರಮಕ್ಕೆ ನಾವೆಲ್ಲ ಸಾಕ್ಷಿಯಾಗಿದ್ದೇವೆ. ಅಂಬರದ ವಿಶಾಲದಂತೆ ಮಡಿಲು ಅಮ್ಮನ ಈ ವಾತ್ಸಲ್ಯದೊಳಲು, ಅಚಿರ ಪ್ರಭೆಯ ಮನದ ಕಡಲು ಅಮ್ಮ ಈ ಪದವೇ ಅದ್ಭುತ. ಅನುರಾಗದ ಅದ್ಭುತಕ್ಕೂ ಮೊದಲು ಆತ್ಮಾನುಬಂಧದ ಕರುಳ ಬಳ್ಳಿಯೊಳು ಅಡಗಿದೆ ಅಮೃತಧಾರೆಯ ತೊಟ್ಟಿಲು. ಅಮ್ಮ ಇದೊಂದು ಕನ್ನಡದ ಶಬ್ದ ಸಂಪತ್ತಿನಲ್ಲಿ ಇರುವಂತಹ ಒಂದು ಅದ್ಭುತ ಶಕ್ತಿ ನೀಡುವಂಥದ್ದು, ಧೈರ್ಯ ತುಂಬುವಂಥದ್ದು, ನಮ್ಮ ಎಲ್ಲ ನೋವು ನಲಿವುಗಳನ್ನ ಮೀರಿಸುವಂಥ ಒಂದು ಶಬ್ದ ಅಂದ್ರೆ ಅದು ಅಮ್ಮ. ಒಂದು ಸಣ್ಣ ಕಥೆ ಹೇಳ್ತೇನೆ. ಮಲೆನಾಡಿನ ಒಬ್ಳು ಹುಡುಗಿ ಬಯಲುಸೀಮೆಯ ಒಬ್ಬ ಹುಡುಗನನ್ನ, ಶ್ರೀಮಂತ ಮನೆಯ ಹುಡುಗನನ್ನ ಮದುವೆ ಆಗ್ತಾಳೆ. ಅವ ಶ್ರೀಮಂತ ಮನೆಯಲ್ಲಿ ಹುಟ್ಟಿರ್ತಾನೆ, ಆದ್ರೆ ಒಬ್ಬ ಅವನು ಬಡವ. ಕಾರಣ ಇಷ್ಟೇ, ಅವನಿಗೆ ಹುಟ್ಟಿ ಹತ್ತು ವರ್ಷದ ತನಕ ಮಾತಾಡ್ಲಿಕ್ಕೆ ಬರ್ತಿರುವುದಿಲ್ಲ. ಮತ್ತೆ ಪ್ರಯತ್ನದಾಗೆ ಸ್ವಲ್ಪ ಮಾತಾಡ್ತಾನೆ. ಅಲ್ಲಿ ಆ ಹುಡುಗಿ ಇಲ್ಲಿಗೆ ಮದುವೆಯಾಗಿ ಬರ್ತಾಳೆ. ಆದ್ರೂ ಕಷ್ಟಪಟ್ಟು ಹೊಂದಿಕೊಳ್ತಾಳೆ. ಆ ದಂಪತಿಗೆ ಇಬ್ಬರು ಹೆಣ್ಮಕ್ಳಾಗ್ತಾರೆ. ಯಾವಾಗ ಅವರು ಶಾಲೆಗೆ ಹೋಗುವ ಪರಿಸ್ಥಿತಿ ಬರ್ತದೋ ಆಗ ಅವರಿಗೆ ಕಷ್ಟ ಆಗ್ತದೆ. ಯಾಕೆಂದ್ರೆ ಆ ಅವರಿದ್ದದ್ದು ಅವರ ಪೇಟೆಯಲ್ಲಿ ಅವರ ಶ್ರೀಮಂತ ಕುಟುಂಬ ಇರ್ತದೆ, ಆದ್ರೆ ಆತ ಮಾತು ಬರುವುದಿಲ್ಲ ಅನ್ನೋ ಕಾರಣಕ್ಕೆ ಆತನನ್ನ ಪೇಟೆಯಿಂದ ಒಂದು ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ತೋಟದ ಮನೆಯಲ್ಲಿ ಆತನ ತಂದೆ ಅವರ ಅಜ್ಜಿಯೊಟ್ಟಿಗೆ ಬೆಳಲಿಕ್ಕೆ ಬಿಡ್ತಾರೆ. ಆತ ತುಂಬಾ ಉತ್ತಮ ಕೃಷಿಕನಾಗ್ತಾನೆ. ಓದುವೊಂದಿಲ್ಲ ಅನ್ನೋದು ಬಿಟ್ರೆ ಅವನಿಗೆ ಎಲ್ಲ ಗೊತ್ತುಂಟು, ಕೃಷಿ ಗೊತ್ತುಂಟು, ಯಂತ್ರೋಪಕರಣ ರಿಪೇರಿ ಮಾಡ್ತಾನೆ, ಗಣಿತದ ಎಕ್ಸ್ಪರ್ಟ್ ಎಲ್ಲದರಲ್ಲೂ.
ಆದ್ರೆ ಆ ಮಕ್ಕಳನ್ನ ಶಾಲೆಗೆ ಕಳಿಸಬೇಕು ಅಂದ್ರೆ ಅವರು ರೋಡಿಗೆ ಹೋಗ್ಲಿಕ್ಕೆ ಎರಡು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು, ಮತ್ತೆ ಆ ಮಕ್ಕಳು ಪೇಟೆಗೆ ಹೋಗಿ ಶಾಲೆ ಕಲಿಬೇಕು. ಕಷ್ಟವಾದ ಸಂದರ್ಭ, ಎಂತ ಮಾಡುದು? ಸಣ್ಣ ಸಣ್ಣ ಮಕ್ಕಳು ಹೇಗೆ ಕಳಿಸುದು? ಅವ್ರ ಹತ್ರ ಯಾವುದೇ ವಾಹನದ ವ್ಯವಸ್ಥೆ ಇರುವುದಿಲ್ಲ. ಆಗ ಆ ತಾಯಿ ಒಂದು ಗಟ್ಟಿ ನಿರ್ಧಾರ ಮಾಡ್ತಾಳೆ, ತನ್ನ ಸಣ್ಣ ಸಣ್ಣ ಮಕ್ಕಳನ್ನ, ಅವಳಿಗೆ ಆ ಸಮಯದಲ್ಲಿ ನೆನಪು ಬಂದದ್ದು ಅವಳ ತಾಯಿ. ಅವಳು ತನ್ನ ತಾಯಿಯ ಮನೆಯಲ್ಲಿ ಹಾಗೂ ತಂಗಿಯ ಮನೆಯಲ್ಲಿ ಆ ಎರಡು ಹೆಣ್ಮಕ್ಳನ್ನ ಬಿಡ್ತಾಳೆ. ಅಲ್ಲಿ ಆ ಮಕ್ಕಳು ತಮ್ಮ ಶಿಕ್ಷಣವನ್ನು ಮುಗಿಸ್ತಾರೆ. ನಂತರ ಅವರು ಅಲ್ಲಿಯ ಅಲ್ಲಿ ಶಾಲೆಗಳ ಅವರಿಗೆ ಆಗದ ಸಹವಾಸದಿಂದ ಟೈಮ್ ಇಲ್ಲದೆ ಒತ್ತಡದಿಂದ ನಾವು ನಮ್ಮ ತಂದೆ ತಾಯಿಗಳನ್ನ ಈಗ ನಾವು ಮರಿತಾ ಇದ್ದೇವೆ. ಅವರಿಗೆ ಟೈಮ್ ಕೊಡುವಂತ ಪುಸ್ತಕ ಇಲ್ಲ, ಬೇಕಾದ್ರೆ ಮೊಬೈಲ್ ಹೋಗ್ತೇವೆ, ಕೂತ್ಕೊಂಡು ನನ್ನ ಸೇರಿಸಿಕೊಂಡು ಹೇಳುದು ಅರ್ಧ ಗಂಟೆ ಒಂದು ಗಂಟೆ ಮೊಬೈಲ್ ಹೋಗ್ತಾ ಇದ್ದೇವೆ. ಆದ್ರೆ ಅವರ ಹತ್ರ ಮಾತಾಡುವಂತ ಪೇಷನ್ಸ್ ನಮ್ಮಲ್ಲಿ ಇಲ್ಲ. ಬೇಡ, ನಮ್ಗೆ ಗೊತ್ತಿರುವಂತಹ ವಿಷಯಗಳೇ ಇದು. ಇವತ್ತಿಂದ ನಾನು ಇಷ್ಟು ದಿನ ಏನ್ ಮಾಡಿದೀವಿ ಬಿಡಿ, ಇನ್ನು ಮೇಲಾದ್ರೂ ನಾವು ನಮ್ಮ ತಂದೆ ತಾಯಿಗಳಿಗೆ ಸ್ವಲ್ಪ ಸಮಯವನ್ನ ನಾವು ನಾವು ಕೊಡುವ ಅವರ ಸಂತೋಷ. ಸಮಿತಿ ಕೂಡ ನನಗೆ ಈಗ ಸಿಕ್ಕಿದಂತಹ ಸದ್ಯದ ದಿನಗಳಲ್ಲಿ ಸಿಕ್ಕಿದಂತಹ ಮತ್ತೊಬ್ಬ ತಾಯಿ ಅಂದ್ರೆ ಸಮಿತಿ ಅಂತ ನಾನು ಹೆಮ್ಮೆಯಿಂದ ಹೇಳಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಕಾರಣ ಏನು, ಜುಲೈ ಇಪ್ಪತ್ತೆರಡು ತನಕ ನನಗೆ ಸತ್ಯವಾಗ್ಲೂ S P Y S S ಉದ್ಘಾಟನೆ ಆಗ್ತದೆ ಅಂತ ಆ ಹೋಗ್ಲಿಕ್ಕೆ ಆಗುದಿಲ್ಲ ಅನ್ನೋ ಡೌಟ್ ತುಂಬಾ ಇತ್ತು. ಆದ್ರೆ ನನ್ನ ಗಂಡನಿಗೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಿತ್ತು. ಹಾಗೆ ಒಂದು ಚಾಲೆಂಜ್, ಅವರೆಲ್ಲ ಕಳಿಸಿ, ಅವರಿಗೆ ಹೋಗೋದೆಲ್ಲ ಇಷ್ಟ ಇಲ್ಲ, ಕಳಿಸ್ಬೇಕು ಅನ್ನೋ ಕಾರಣಕ್ಕೆ ಇಬ್ರು ಹೋಗುವ ಅಂತ ಹೇಳ್ತೇನೆ. ನಾನು ಮನೆಯಲ್ಲೇ ಬಾಕಿ ಆಗ್ತೇನೆ, ಅವರು ಭಕ್ತಿಯಿಂದ ಹೋಗ್ತಾರೆ, ಎದ್ದು ಮರುದಿನ ಹೋಗ್ತಾರೆ. ಒಂದಿನ ಆಯ್ತು, ಎರಡು ದಿನ ಆಯ್ತು, ಮನೆಗೆ ಬಂದು ಯೋಗದೇ ಜಪ ಆಗ್ತದೆ. ಅವಾಗ ಮಳೆ ಬೇರೆ, ಸ್ಕೂಲಿಗೆ ರಜೆ ಇತ್ತು. ಇನ್ನು ನಾನು ಹೋಗ್ಲಿಲ್ಲ ಅಂದ್ರೆ ಆ ಜನರಿಂದ ನಾನು ಸಣ್ಣ ಆಗ್ತೇನೆ ಅಂತ ಕಷ್ಟದಲ್ಲಿ ಬುಧವಾರ ಎದ್ದು ನಾನು ಹೋಗ್ತೇನೆ ಯೋಗಕ್ಕೆ. ಆದ್ರೆ ಹೋದ ದಿನವೇ ಡಿಸೈಡ್ ಮಾಡ್ತೇನೆ. ನಂತರ ನಮ್ಮ ಶಿಕ್ಷಕರಾದಂಥವರ ತುಂಬಾ ಪ್ರಶ್ನೆಗಳ ಬಗ್ಗೆ ಹೇಳ್ತಾರೆ. ಆ ಆಗುದಿಲ್ಲ ಅಂದ್ರೆ ಮನಸ್ಸಲ್ಲಿ ಇತ್ತು, ಆದ್ರೂ ತುಂಬಾ ಧೈರ್ಯ ತುಂಬ್ತಾರೆ. ಇರುವಂತಹ ಶಿಕ್ಷಕರೆಲ್ಲ ಹೇಳ್ತಾರೆ, ಹತ್ತು ಹತ್ತು ವರ್ಷದಿಂದ ನಾವು, ಹದಿನೈದು ವರ್ಷ ಇಪ್ಪತ್ತು ವರ್ಷದಿಂದ ನಾವು ಅಭ್ಯಾಸ ಮಾಡ್ತಾ ಇದ್ದೇವೆ ಅಂತ ಅವರೆಲ್ಲ ನಮ್ಗೆ ಹೇಳ್ತಾ ಇದ್ರು. ಅವಾಗ ನನಗನಿಸಿತು, ಬೇಜಾರಾಯ್ತು. ಆದ್ರೆ ಈಗ ನಮಗೆ ಸಿಕ್ಕಿದೆ ಒಂದು ಸೌಭಾಗ್ಯ ನಮಗೆ ಸಿಕ್ಕಿದೆ, ಅದನ್ನೆಲ್ಲ ಜವಾಬ್ದಾರಿ ಸಣ್ಣ ಅಂದ್ರೆ ಊರಿಗಿಂತಲೂ ಸಣ್ಣ ಅಷ್ಟು ಜವಾಬ್ದಾರಿಯನ್ನ ನಾನು ತಗೊಳ್ತೇನೆ, ಒಂದು ಸಹ ಶಿಕ್ಷಕಿಯಾಗಿ ಜೋಡಿಸಿಕೊಳ್ತೇನೆ, ನನ್ನ ಸಣ್ಣ ಸೇವೆಯನ್ನು ನಾನು ಮಾಡ್ತೇನೆ. ಹೇಗೆ ತಾಯಿ ತನ್ನ ಮಕ್ಕಳಿಂದ ಏನೂ ಎಕ್ಸ್ಪೆಕ್ಟ್ ಮಾಡುವುದಿಲ್ಲ, ಅವಳು ಬರೀ ತೆಗೆದು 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 ಕೊಡುವಂಥದ್ದು. ಹಾಗೆ ಈ ಶಾಖೆ ಯಾರಿಂದಲೂ ಏನನ್ನೂ ಎಕ್ಸ್ಪೆಕ್ಟ್ ಮಾಡುವುದಿಲ್ಲ. ಆದ್ರೆ ನಾನು ನಾನು ಮಾಡಿದಂಥ ಸಣ್ಣ ಸೇವೆಗೆ ಇವತ್ತು ಈ ಗಣ್ಯರೊಟ್ಟಿಗೆ ವೇದಿಕೆಯನ್ನು ಹಂಚಿಕೊಳ್ಳುವಂಥ ಒಂದು ಐದೇ ತಿಂಗಳಲ್ಲಿ, ಕೇವಲ ಐದು ತಿಂಗಳಲ್ಲಿ ಗಣ್ಯರೊಟ್ಟಿಗೆ ವೇದಿಕೆಯನ್ನು ಹಂಚಿಕೊಳ್ಳುವಂಥ ಒಂದು ಸುದಿನ ಇವತ್ತು ನನ್ನ ಜೀವನದಲ್ಲಿ ಒದಗಿ ಬಂದಿದೆ. ಇಲ್ಲದೆಲ್ಲದಕ್ಕೂ ಕಾರಣ ಈ ಸಮಿತಿ ಅನ್ನುವ ತಾಯಿ ಅಂತ ನಾನು ಹೆಮ್ಮೆಯಿಂದ ಹೇಳಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಈ ಸಮಿತಿಗೆ ನಾನು ಚಿರಋಣಿಯಾಗಿ ಇರ್ತೇನೆ. ಹೇಳಲಿಕ್ಕೆ ತುಂಬ ಉಂಟು, ಅದರ ಸಮಯ.
ಇಂದಿನ ಈ ಶುಭ ಸಮಾರಂಭದಲ್ಲಿ ಮುಖ್ಯ ಮಾತುಗಾರರಾಗಿ ಮಾತೃಪೂಜನ, ಮಾತೃವಂದನ, ಮಾತೃಧ್ಯಾನ ಮತ್ತು ಮಾತೃಭೋಜನ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟ ಶ್ರೀಯುತ ಹರೀಶ್ ಅಣ್ಣ, ಪ್ರಾಂತ ಸಂಚಾಲಕರು, ಸಂಘಟನೆ ಕೇಂದ್ರ ಸಮಿತಿ ಇವರಿಗೆ ಸಮಿತಿಯ ಪರವಾಗಿ ಹಾರ್ದಿಕ ವಂದನೆಗಳನ್ನು ಸಮರ್ಪಿಸುತ್ತಿದ್ದೇನೆ. ಹರಿ.
ತಾಯಿಯ ಗರ್ಭಾವಸ್ಥೆಯಲ್ಲಿದ್ದಂತಹ ಸಂದರ್ಭವದು.
ಕಣ್ಣಿದ್ದು ನೋಡಲಾರೆವು, ಕಿವಿದ್ದು ಕೇಳಲಾರೆವು, ಕೈಕಾಲುಗಳಿದ್ದು ನಡೆಯಲಾರೆವು ಅಂತ ಅರಿಸ್ಥಿತ ಪರಿಸ್ಥಿತಿಯಲ್ಲಿದ್ದಂತಹ ಸಂದರ್ಭ ಅದು. ಜೀವಂತ ಶವವಾಗಿದ್ದೀವಿ ಆ ತಾಯಿಯ ಒಡಲಲ್ಲಿ. ಅಂದು ಉಸಿರಾಡಲು ಒಂದೇ ಮೂಗು, ಊಟ ಮಾಡಲು ಒಂದೇ ಬಾಯಿ, ಎಂಥ ಅನ್ಯೋನ್ಯವಾದಂಥ ಸಂಬಂಧ ಅದು ಕಲ್ಪಿಸಲು ಸಾಧ್ಯವಿಲ್ಲ. ಈಗ ನಾವು ಎಷ್ಟು ವ್ಯವಸ್ಥೆವಾದಂತಹ ಕೊಠಡಿಯಾಗಿತ್ತು. ತಾಯಿ ಎಲ್ಲವನ್ನ ನಮಗೆ ಪೂರೈಸುತ್ತಿದ್ದರು. ನಾವು ಸಮಯಕ್ಕೆ ಸರಿಯಾಗಿ ಎಲ್ಲವೂ ಕೂಡ ನಮ್ಮ ಉದರಕ್ಕೆ ಬೇಕಾದಂತಹ, ನನಗೆ ಬೇಕಾದಂತಹ ಎಲ್ಲ ಸವಲತ್ತುಗಳನ್ನ ಆ ತಾಯಿಯನ್ನು ಕೊಡ್ತಾ ಇದ್ದು ನಾವು ಆರಾಮವಾಗಿ ಎಂದು ತಾಯಿಗೆ ಒದೆಯುತ್ತಾ ಇದ್ದೀವಿ. ತಾಯಿಗೆ ಒದೆಯುವಾಗಲೂ ಸಹ ಸವಿಸಿಕೊಂಡು ನಮ್ಮನ್ನು ಈ ಭೂಮಿಗೆ ಜನ್ಮವಿತ್ತಿದ್ದಾಳೆ ತಾಯಿ. ಅಂತಹ ತಾಯಿಗಾಗಿ ನಾವೇನನ್ನ ಮಾಡಿದ್ದೇವೆ? ಯಾವಾಗ ತನ್ನ ಹೆರಿಗೆಯಾಗಿ ತನ್ನ ಮಗುವಿನ ಅಳುವಿನ ಶಬ್ದ ನನಗೆ
ನೀ ಕರುಣಾವಳ್ಳಿ ಅಡಿಯಾಲೊಲ್ಲೆ ನೀ ಕರುಣಾವಳ್ಳಿ ಒಲವೂಡುತ್ತಿರುವ ತಾಯೇ, ಒಲವೂಡುತ್ತಿರುವ ತಾಯೇ, ಬಿಡದೆ ಭುವಿಯ ಮಾಯೆ, ಬಿಡದ ಭುವಿಯ ಮಾಯೆ. ಗಮನ ನಾ ಕಲಿವೆ ಊರ್ಧ್ವಗಮನ, ಓ ಅಗಾಧ ಗಗನ, ಓ ಅಗಾಧ ಗಗನ, ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು.
ಮಂತ್ರ ಎಲ್ಲಿದೆ? ಅಮ್ಮ ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ? ಅದು ನೀಡುವ ಶಾಂತಿ ಕಾಂತಿ ಯಾವ ತಾರೆ ರವಿಗಿದೆ? ಅದು ನೀಡುವ ಶಾಂತಿ ಕಾಂತಿ ಯಾವ ತಾರೆ ರವಿಗಿದೆ? ಅಮ್ಮ ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ? ಹಾಲು ಕೊಡಿಸಿ ಹೃದಯ ಬಿಡಿಸಿ ಪ್ರೀತಿ ಉಣಿಸಿ ಮನಸ್ಸಿಗೆ.
ಬಾಳಬೇದೆ ಮಕ್ಕಳಿಗೆ.
ಸ್ನೇಹಿತರೆ ಹಾಗೂ ಯೋಗ ಬಂಧುಗಳೇ, ವಿಡಿಯೋ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಯ್ತಾ? ಹಾಗಾದರೆ ಒಂದು ಲೈಕ್ ಮಾಡಿ ಪ್ಲೀಸ್. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ಲಾಗನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನು ಕ್ಲಿಕ್ ಮಾಡಿ, ಅದನ್ನು ಅದರಲ್ಲಿ ಆಲನ್ನು ಸೆಲೆಕ್ಟ್ ಮಾಡಿ. ಹಾಗಾದರೆ ನಾಳಿನ ಹೊಸ ವ್ಲಾಗ್ ಅಥವಾ ರೆಸಿಪಿಯಿಂದ ಸಿಗೋಣ. ಅಲ್ಲಿಯವರೆಗೆ take care, bye bye, thank you ಸ್ನೇಹಿತರೆ.